ಇದು ನೋಡಿ, ಇದು ನಮ್ಮ ಡಿನ್ನರ್ ಏರಿಯಾ. ಎಲ್ಲರಿಗೂ ಒಟ್ಟಿಗೆ ಸರ್ವ್ ಮಾಡ್ತಾರ ಅಂತ. ಈ ಥರ ಉಂಟು ನೋಡಿ, ಸ್ಲೈಡಿಂಗ್ ಡೋರ್ಸ್ ನೋಡಿ. ಇದು ನಮ್ಮ ರೂಮ್. ಎಂತ
ಕೆರಂಗದ ಪೊಡಿ.
ಕೆಳಗಿನ ಪೋಡಿ ತೋರಿಸ್ತೇನೆ ನಿಮಗೆ. ಸೊ ಈ ಫಿಶ್ ಉಂಟಲ್ಲ ನೋಡಿ, ಫುಲ್ ಬೋನೇ ಇಲ್ಲ ಅದರಲ್ಲಿ. ನಾನು ಭೂತಾಯ ಅಂತ ಎಣಿಸಿದ್ದು, ಭೂತಾಯ ಅಲ್ಲ ಇದು. ಇದು ಎಲ್ಲಿ ಬಂದಿದ್ದೇವೆ ನಾವು? ಸೂಪರ್. ಇಷ್ಟರೊಳಗೆ ನಾವು ಇಷ್ಟರೊಳಗೆ ಎಕ್ಸ್ಪೀರಿಯನ್ಸ್ ಮಾಡಲಿಲ್ಲ. ನೋಡಿ, ನಾವು ಈ ಮನೆಯಲ್ಲಿ ಸ್ಟೇ ಆಗ್ತಿದ್ದೀವಿ. ನನ್ನ ಹಿಂದೆ ಇದೆಯಲ್ಲ, ಇದು ಮನೆ. Welcome to Unfiltered Stories guys. ಇದೊಂದು Shirakawa go ಅಂತ ಅಮೇಝಿಂಗ್ ಪ್ಲೇಸ್ ಇದು. ಫುಲ್ ಸ್ನೋ ಉಂಟು ನಮ್ಮ ಸರೌಂಡಲ್ಲಿ. ಇದೊಂದು ಟ್ರೆಡಿಷ್ನಲ್ ಹೌಸ್. ಆ್ಯಕ್ಚುಲಿ ಇಲ್ಲಿ ಫ್ಯಾಮಿಲಿ ಇದ್ದಾರೆ ಅವ್ರದ್ದು, ಅವರೊಟ್ಟಿಗೆ ಅವ್ರದ್ದು 2-3 ರೂಮ್ ಇರ್ತದೆ, ಅದರಲ್ಲಿ ನಾವು ಇರ್ತಿದ್ದೇವೆ. ಇದರ ಟ್ರೆಡಿಷ್ನಲ್ ಹೌಸಸ್ ಹೇಗಿತ್ತು, ಅದು ಮುಳಿ ಮುಳಿ ಹೇಳ್ತಾರೆ ನಮ್ಮ, ಆ ಮುಳಿ ಹಾಕಿ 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 ಮಾಡಿರೋದು ಇದು. ತುಂಬ ಚೆಂದ ಉಂಟು ಪ್ಲೇಸ್.
ನಾವಿಲ್ಲಿಗೆ ಹೇಗೆ ಬಂದದ್ದು ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೇವೆ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಉಂಟು, ಹೋಗಿ ನೋಡಿ. ಈ ಮನೆದು ಓನರ್ಗೆ ಥ್ಯಾಂಕ್ಫುಲಿ ಇಂಗ್ಲಿಷ್ ಬರ್ತಿತ್ತು. ಸೊ ನಮ್ಮನ್ನು ಕರ್ಕೊಂಡು ಹೋಗಿ ರೂಮ್ ಎಲ್ಲ ಹೇಗುಂಟು, ಎಂತೆಲ್ಲ ಉಂಟು ಅಂತ ಹೇಳಿದ್ರು. ಈ ಮನೆಯಲ್ಲಿ 3 ರೂಮ್ ಉಂಟು, ಅದರಲ್ಲಿ ಒಂದು ರೂಮ್ ನಮ್ಗೆ ಕೊಟ್ಟಿದ್ದಾರೆ.
ಇದು ನೋಡಿ, ಇದು ನಮ್ಮ ಡಿನ್ನರ್ ಏರಿಯಾ. ಎಲ್ಲರಿಗೂ ಒಟ್ಟಿಗೆ ಸರ್ವ್ ಮಾಡ್ತಾರ ಅಂತ. ಸೊ ಇದು ನಮ್ಮ ರೂಮ್ ನೋಡಿ, ಈ ಥರ ಉಂಟು ನೋಡಿ, ಸ್ಲೈಡಿಂಗ್ ಡೋರ್ಸ್ ನೋಡಿ. ಇದು ನಮ್ಮ ರೂಮ್. ಮನೆಯೊಳಗೆ ಈ ಥರ ಉಂಟು ನೋಡಿ. ಓಲ್ಡ್ ನೀವು ಕಾರ್ಟೂನ್ಸ್ ಎಲ್ಲ ನೋಡ್ತಿದ್ರೆ, ನನ್ನ ಚೈಲ್ಡ್ಹುಡಲ್ಲಿ ಡೋರೆಮೋನ್ ಅದು ಇದೆಲ್ಲ ನೋಡ್ತಿದ್ರೆ ಈ ಥರನೇ ಇತ್ತು ನೋಡಿ. ನಿಮ್ಗೆ ತೋರಿಸ್ತೇನೆ ನೋಡಿ. ಅವ್ರದ್ದು ಬೆಡ್ ಇಲ್ಲಿ ನೆಲದಲ್ಲಿ. ಸೊ ನೆಲದಲ್ಲಿ ಮಲಗೋದು ಆಲ್ಮೋಸ್ಟ್ ಇವರು. ಚಾಪೆ ಹಾಗೆ ಹಾಕ್ತಾರೆ, ಒಂದು 5 ಚಾಪೆ ಹಾಗೆ ಹಾಕ್ತಾರೆ. ಕೋಲ್ಡ್ ಇದ್ದಷ್ಟು ಜಾಸ್ತಿ ಜಾಸ್ತಿ ಚಾಪೆ ಹಾಕ್ತಾರೆ. ಇದು ಡೋರ್ಸ್ ಎಲ್ಲ ನೋಡಿ ಅಂದೆ, ಸ್ಲೈಡಿಂಗ್ ಡೋರ್ಸ್ ಎಲ್ಲ ಕಡೆ, ಎಂಥ ಲಾಕ್ ಏನಿಲ್ಲ, ಜಸ್ಟ್ ಇದು ಲಾಕ್, ಜಸ್ಟ್ ಒಂದು ಈ ಥರ ಲಾಕ್ ಉಂಟು, ಇಷ್ಟು ಫಿಕ್ಸ್ ಮಾಡಲಿಕ್ಕೆ ಅಷ್ಟೇ ಎಲ್ಲ ರೂಮಿಗೆ. ಸೊ ನಾವು ಬಂದದ್ದು ಸೀಸನ್ಗೆ. ಸೊ ಇದರ ಪ್ರೈಸ್ ಬಂದು 33,000 ಯೆನ್, 33,000 ಯೆನ್ ನೀವು ಕನ್ವರ್ಟ್ ಮಾಡ್ಕೊಳ್ಳಿ. ಸೊ ಇದು ಸ್ವಲ್ಪ ಪೀಕ್ ಸೀಸನ್, ನೀವು ತುಂಬ ಮುಂಚೆ ಬುಕ್ ಮಾಡಿದರೆ ಸ್ವಲ್ಪ ಕಮ್ಮಿಯಲ್ಲಿ ಸಿಗ್ತದೆ. ಯಾಕಂದರೆ ನಮ್ಮ ಎಲ್ಲ ಸೋಲ್ಡ್ ಔಟ್ ಆಗಿದ್ದು, ಇಲ್ಲಿರುವ ಎಲ್ಲ ರೂಮು, ಹತ್ರದಲ್ಲಿರುವ ಎಲ್ಲ ರೂಮು, ಮತ್ತು ಬೇರೆ ಬೇರೆ ವಿಲೇಜಸ್ ಉಂಟು, ಹತ್ರ ಹತ್ರ ಹಳ್ಳಿಗಳುಂಟು, ಸೇಮ್ ಸಿಮಿಲರ್ ಟೈಪ್, ಅಲ್ಲಿ ಎಲ್ಲ ನೀವು ಸ್ಟೇ ಮಾಡ್ಬೋದು. ಅಲ್ಲಿ ಸ್ವಲ್ಪ ಚೀಪ್ ಇರ್ತದೆ. ಇದು Shirakawa go main world heritage centre. ಇಲ್ಲಿ ಇದ್ದರೆ ನಾವು ಅದೇ ಒಂದು 33 ಅಂದರೆ ಆಲ್ಮೋಸ್ಟ್ 16,000 ಕೊಟ್ಟಿದ್ದೇವೆ ಒಂದು ನೈಟ್ಗೆ. ಮತ್ತು ಈ 16,000 ಉಂಟಲ್ಲ, ನಿಮಗೆ ಬ್ರೇಕ್ಫಾಸ್ಟ್ ಇರ್ತದೆ, ಪ್ಲಸ್ ಡಿನ್ನರ್ ಇರ್ತದೆ. ಇಲ್ಲೇ ಡಿನ್ನರ್ ಈಗ 6 ಗಂಟೆಗೆ ಕರೆದಿದ್ದಾರೆ. ಸೊ 6 ಗಂಟೆ ಡಿನ್ನರ್ ಮತ್ತು ಕ್ಲೋಸ್. 7 ಗಂಟೆಗೆಲ್ಲ ಮಲಗ್ತಾರೆ ಅವರು. ಬೆಳಿಗ್ಗೆ 7 ಗಂಟೆಗೆ ಬ್ರೇಕ್ಫಾಸ್ಟ್ ಉಂಟು, 9 ಗಂಟೆ ಒಳಗೆ ಚೆಕ್ಔಟ್ ಆಗುತ್ತೆ.
ಡಿನ್ನರಿಗೆ ಬಂದಿದ್ದೇವೆ ನೋಡಿ, ಎಲ್ಲ ಫುಲ್ ಡ್ರೆಸ್ಅಪ್ ಆಗಿ ಬಂದಿದ್ದೇವೆ ನಾವು. ಸೊ ಇಲ್ಲಿ ತುಂಬ ಲೋಕಲ್ ಡಿಶಸ್ ಉಂಟಂತೆ. ಸೊ ಲೋಕಲ್ ಡಿಶಸಲ್ಲಿ ಫಿಶಸ್ ಮೇನ್, ಯಾಕಂದರೆ ಇಲ್ಲಿ ಸೈಡಲ್ಲಿ ವಾಟರ್ ಉಂಟು, ಸೊ ಅಲ್ಲಿಂದ ಫಿಶಸ್ ಬರ್ತದೆ. ಮತ್ತು ಇದು ಸೂಪ್ ಉಂಟು, ಫ್ರೈಡ್ ವೆಜಿಟೇಬಲ್ಸ್ ಉಂಟು, ಚಿಕನ್ ಎಂಥದ್ದು ಉಂಟು, ಮೀಟ್, ಮತ್ತು ಫಿಶ್ ಉಂಟು, ಮತ್ತು ಫಿಶ್ ಇದೆಂಥದ ಫಿಶ್ ಬಾಲ್ಸ್ ಎಲ್ಲ ಉಂಟು, ತೋಫು ಉಂಟು. ಸೊ ನಮಗೆ ತಿನ್ನೋ ಅಭ್ಯಾಸ ಇಲ್ಲ ಅಲ್ಲ. ಸೊ ಫಸ್ಟಿಗೆ ಒಂದು ಸೂಪ್ ಉಂಟು, ಸೂಪ್ ಒಳ್ಳೆ ಉಂಟಲ್ಲ
ಕೆರಂಗದ ಪೋಡಿ ಸಹ ಉಂಟು.
ಎಂತ?
ಕೆರಂಗದ ಪೊಡಿ.
ಕೆಳಗಿನ ಪೋಡಿ ತೋರಿಸ್ತೇನೆ ನಿಮಗೆ.
ಸ್ವೀಟ್ ಪೊಟೆಟೊಕ್ಕೆ ಕರಂಗಿ ಹೇಳುದಲ್ಲ ನಾವು.
ಹೌದೌದು, ಕೆರಂಗಿ ಅಂದರೆ ಸ್ವೀಟ್ ಪೊಟ್ಯಾಟೊ, ಎಂತ ಗೆಣಸು ಗೆಣಸು
I don't know.
ಅದನ್ನೆಲ್ಲ ಒಂದು ಫ್ರೈ ಮಾಡಿದೆಲ್ಲ, ಅದೇ ಟಂಪುರ ಫ್ರೈ ಅಂತ ಹೇಳ್ತಾರೆ. ಸ್ವಲ್ಪ ಕ್ರಿಸ್ಪಿ ಇರ್ತದೆ, ಒಂದು ತಣ್ಣಗಾದ ನಂತರ ಕೂಡ ಕ್ರಿಸ್ಪಿ ಇರ್ತದೆ. ಓವರ್ ಆಲ್ ಒಳ್ಳೆ ಉಂಟು. ಫಿಶ್ ಟ್ರೈ ಮಾಡಲಿಲ್ಲ, ಫಿಶ್ ಹೇಗೆ ತಿನ್ನೋದು ಗೊತ್ತಿಲ್ಲ ನನಗೆ ಚಾಪ್ಸ್ಟಿಕಲ್ಲಿ. ಸೊ ಈ ಫಿಶ್ ಉಂಟಲ್ಲ ನೋಡಿ, ಫುಲ್ ಬೋನೇ ಇಲ್ಲ ಅದರಲ್ಲಿ. ನಾನು ಭೂತಾಯ ಅಂತ ಎಣಿಸಿದ್ದು, ಭೂತಾಯ ಅಲ್ಲ ಇದು ಅಲ್ಲ ವಿಷಯ.
ಬೇರೆ ಏನು?
ಫಿಶ್ ಇದು ಒಂಥರ ಫಿಶ್ ಈ ಸ್ಮೆಲ್ ಕೂಡ ಇಲ್ಲ, ಸ್ವಲ್ಪ ಒಳ್ಳೆ ಉಂಟು ಮಾರ್ರೆ. ನಾನು ಇಷ್ಟು ಒಳ್ಳೆ ಆಗ್ತದೆ ಅಂತ ಎಣಿಸಿರಲಿಲ್ಲ. ಎಲ್ಲ ಸೂಪರ್ ಇತ್ತು ಮಾರ್ರೆ, ಎಣಿಸಿರಲಿಲ್ಲ ನನಗೆ ಲೈಕ್ ಆಗ್ತದಂತ. ಅಲ್ಲ ಇಷ್ಟು ತಿನ್ನೋದ್ರಲ್ಲಿ ಬ್ಯುಸಿ ಇದ್ದ ನೋಡಿ.
You like it? Is it better than what they had last year? And lunch. Hmm? No, last year the
Rice with ಕೆಳಗೆ.
ಮರಳಲ್ಲಿ.
ಸೊ ಆ್ಯಕ್ಚುಲಿ ಫುಡ್ ಒಳ್ಳೆ ಆಯ್ತಾ, ಏನು ಹೇಳಲಿ, ಈ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ ಒಮ್ಮೆ ಮಾಡಲಿಕ್ಕೆ ಆಗೋದು. ಈ ಥರ ಮನೆಯಲ್ಲಿ ಬಂದು ಕೂತ್ಕೊಂಡು ಅವರ ಟ್ರೆಡಿಷ್ನಲ್ ಫುಡ್ ತಿನ್ನೋದು, ಫುಡ್ ಆ್ಯಕ್ಚುಲಿ ಒಳ್ಳೆ ಇತ್ತು.
ನಾವು ಯಾಕೆ ಇಷ್ಟು ಮೆಲ್ಲ ಮಾತಾಡ್ತಿದ್ದೇವೆ ಅಂತ ಎಣಿಸ್ತಿದ್ದೀರಲ್ಲ, ಸೊ ಇಲ್ಲಿ ಆ್ಯಕ್ಚುಲಿ ಜೋರಲ್ಲಿ ಮಾತಾಡಿದ್ರೆ ನಾವು ತುಂಬ ರೂಡ್ ಅಂತ ಎಣಿಸ್ತಾರೆ. ಸೊ ನಾವು ಮೆಲ್ಲ ಮಾತಾಡ್ತಿದ್ದೆವು. ನಾವು ಹೊಟ್ಟೆ ತುಂಬ ಊಟ ಮಾಡಿ ಮಲಗಿದೆವು. ಆದ್ರೆ ನೆಕ್ಸ್ಟ್ ಮಾರ್ನಿಂಗ್ ನಾವೆಂತ ನೋಡಿದೇವಲ್ಲ.
ಐಶು, ಅದು ನಮ್ಮ ಕಾರ್ ನೋಡಿ, ಅದು ನಮ್ಮ ಕಾರ್ ನೋಡಿ ಹೇಗೆ ಉಂಟು. ಇದು ಎಂತ ಎಲ್ಲಿ ಬಂದಿದ್ದೇವೆ ನಾವು? ಸೂಪರ್. ಇಷ್ಟರವರೆಗೆ ನಾವು ಇಷ್ಟರವರೆಗೆ ಎಕ್ಸ್ಪೀರಿಯನ್ಸ್ ಮಾಡಲಿಲ್ಲ. ಎಂಥ ಸ್ನೋಫಾಲ್ ಉಂಟು. ಐಶ್ ನೋಡಿ, ಫುಲ್ ತಲೆ ಎಲ್ಲ ಫುಲ್ ಸ್ನೋ ಆಯ್ತು.
ಕ್ರೇಜಿ.
ಸೂಪರ್ ಉಂಟು ಗೈಸ್, ಸೂಪರ್ ಉಂಟು.
ಸೊ ಇದು ನಮ್ಮ ಫಸ್ಟ್ ಲೊಕೇಶನ್. ಆ್ಯಕ್ಚುಲಿ ನಮ್ಮ ಸ್ಟೇ ಹತ್ರನೇ ಉಂಟು ಇದು. ಇದರ ಹೆಸರು ಹಚಿಮೆನ್ ಶ್ರೀನ್ ಅಂತ. ಆ್ಯಕ್ಚುಲಿ ಇಲ್ಲಿ ಎರಡು ಟೆಂಪಲ್ ಪ್ಲಸ್ ಶ್ರೀನ್ ಅಂತ ಉಂಟು. ಸೊ ಟೆಂಪಲಲ್ಲಿ ಗಾಡನ್ನು ವರ್ಷಿಪ್ ಮಾಡ್ತಾರೆ, ಶ್ರೀನಲ್ಲಿ ಇವರ ಆ್ಯನ್ಸಿಸ್ಟರ್ಸ್, ಪವರ್ಫುಲ್ ಆ್ಯನ್ಸಿಸ್ಟರ್ಸನ್ನು ವರ್ಷಿಪ್ ಮಾಡ್ತಾರೆ ಇಲ್ಲಿ. ಸೊ ಇಲ್ಲಿ ನೋಡ್ಬೋದು ಯಾರು ಟೂರಿಸ್ಟ್ ಇಲ್ಲ, ಯಾಕಂದರೆ ಇದು very early morning around 8:30 snowfall ಆಗ್ತಾ ಉಂಟು. ವ್ಯೂಸ್ ಮಾತ್ರ ಮ್ಯಾಜಿಕಲ್ ಡ್ರೀಮ್, ಅಂದರೆ ಹೆವೆನ್ಲಿ. ನನಗೆ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಆಗ್ತಿಲ್ಲ, ಹಾಗೆ ಉಂಟು. ಚಳಿ ಉಂಟು, ಅದರ ವಿಂಟರ್ ಪ್ರಿಪೇರ್ ಆಗಿ ಬನ್ನಿ ನೀವು. ನಾವು ನೋಡಿ ಲೈಕ್ ಎಲ್ಲ ಹಾಕಿದ್ದೇವೆ, ಬಟ್ ನಮ್ಮ ಹತ್ರ ಒಂದು ವಾಟರ್ ಪ್ರೂಫ್ ಗೇರ್ಸ್ ಇಲ್ಲ. ಖಾಲಿ ಶೂ ಒಂದು ನಿನ್ನೆ ತಗೊಂಡಿದ್ದೇವೆ ವಾಟರ್ ಪ್ರೂಫ್, ಅದು ಬಿಟ್ಟರೆ ಅದು ಬೇರೆ ಗೇರ್ಸ್ ಇಲ್ಲ ನಮ್ಮ ಹತ್ರ. ಇದೆಲ್ಲ ಉಂಟು, but it's not waterproof. So ಅದಕ್ಕೆ ಪ್ರಿಪೇರ್ ಆಗಿ ಮಾಡಿ. ವ್ಯೂಸ್ ಮಾತ್ರ ಸೂಪರ್ ಉಂಟು ಆಯಿತಾ, ವರ್ತ್ ಕಮಿಂಗ್, ವರ್ತ್ it. ನಾನು ಇಷ್ಟು ಸ್ನೋ ಇರ್ತದೆ ಅಂತ ಎಣಿಸಿರಲಿಲ್ಲ. ನಾವು ಎಣಿಸಿದ್ದು ಬೆಳಿಗ್ಗೆ ಎದ್ದು ಸೀದಾ ಹೋಗುದಂತ. ಇದು ಸ್ನೋ ಉಂಟು ಎಷ್ಟು ಇಲ್ಲಿ, ಇದನ್ನು ಹೇಗೆ ಕ್ಲೀನ್ ಮಾಡೋದು? ಇದೊಂದು ಅವ್ರು ಕೊಟ್ಟರು, ಇದಿಲ್ಲ ಇದ್ರೆ ಮಾತ್ರ ನಾವು ಕೊಟ್ಟೆ ಕಟ್ತಿದ್ವಿ. ನೋಡಿ ಈಗ ಕ್ಲೀನ್ ಮಾಡಿದಷ್ಟು ಹೋಯ್ತು, ಪುನಃ ಪುನಃ ಬಂತು ಸ್ನೋ.
ಸೊ ನಾವಿಲ್ಲಿ ಕ್ಲೀನಿಂಗ್ ಎಲ್ಲ ಮಾಡಿ ಬ್ರೇಕ್ಫಾಸ್ಟ್ ಮಾಡಿ ಇಲ್ಲಿಂದ ಹೊರಟೆವು. ಬಟ್ ಆನ್ the way ನಮಗೆ ಇದಕ್ಕಿಂತ ಚಂದ ವ್ಯೂ ಸಿಕ್ಕಿತು.
Oh my God. What is this?
So ಇದೇ ನಮ್ಮ ರಿಯಾಕ್ಷನ್ ಇದ್ದದ್ದು. ನಾವು ಇದಕ್ಕಿಂತ ಚಂದದ ಪ್ಲೇಸ್ ಹೋಗ್ತಿದ್ದೇವೆ, ಸ್ವರ್ಗದಲ್ಲಿ ಹೋದಾಗ ಆಗ್ತಾ ಉಂಟು ನಮಗೆ. ಅದರ ಬಗ್ಗೆ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೇವೆ. ಸೊ ಇಲ್ಲಿ ತನಕ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಈ ವಿಡಿಯೋ ಒಂದು ಶೇರ್ ಮಾಡಿ. ನೆಕ್ಸ್ಟ್ ಎಪಿಸೋಡಲ್ಲಿ ಸಿಕ್ಕುವ. ಬಾಯ್ ಬಾಯ್.